ಸಮುದಾಯದ ಮೀಸಲಾತಿಗಾಗಿ ಹೋರಾಟವನ್ನ ಮಾಡಬೇಕನ್ನುವಂತ ಹಿನ್ನೆಲೆಯಲ್ಲಿ ಇಲ್ಲಿ ಸೇರಿದಂತ ಎಲ್ಲ ನಮ್ಮ ಸಮಾಜದ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದ್ರೆ, ತಾಯಂದ್ರೆ, ಮಾಧ್ಯಮದ ಮಿತ್ರರೇ, ಈಗಾಗಲೇ ನಮ್ಮ ಸಮಾಜದ ಅನೇಕ ಮುಖಂಡರು, ಹಿರಿಯರು ಸಲಹೆಗಳನ್ನು ಕೊಟ್ಟಿದ್ದಾರೆ. ಈಗ ಸಿ ಸಿ ಪಾಟೀಲ್ರು ಹೇಳುವಂತೆ ನಾವು ಗಟ್ಟಿಯಾಗಿ ನಿರಂತರವಾಗಿ ನಮ್ಮ ಸರ್ಕಾರ ಇದ್ದಾಗೆ, ನಮ್ಮವರ ಮುಖ್ಯಮಂತ್ರಿ ಇದ್ದಾಗನು ಅಷ್ಟೇ ಗಟ್ಟಿಯಾಗಿ ಸಿ ಸಿ ಪಾಟೀಲ್ ಸಚಿವರಿದ್ರು ಸಹ ನಮ್ಮ ಎಲ್ಲಾ ಅನ್ನ ಪ್ರಸಾದದ ಒಂದು ವ್ಯವಸ್ಥೆ ಮಾಡಿದವರೇ ಸಿ ಸಿ ಪಾಟೀಲ್ರು. ನಮ್ಮ ಶಿವಶಂಕರ್ ಅವರು ಅದನ್ನ ಎಲ್ಲ ವ್ಯವಸ್ಥಿತವಾಗಿ ಮಾಡಿ ಅವರು ನೂರು ಕ್ವಿಂಟಲ್ ಅಕ್ಕಿ ಕೊಟ್ಟು ಸಾಕಷ್ಟು ಯಾರ್ಯಾರು ಮಾಜಿ ಇದ್ರು ಅವರು ಈಗ ಹಾಲಿ ಆಗ್ಯಾರ ಕೆಲವು ಮಂದಿ. ಈಗ ಅವರಿಗೆ ಮಾತಾಡುವ ಇದು ಚೇಂಜ್ ಆಗೈತಿ, ಅವ್ರ ಅಟಿಟ್ಯೂಡ್ ಚೇಂಜ್ ಆಗೈತಿ. ಮುಖ್ಯಮಂತ್ರಿಗಳಿಗೆ ಏನ್ ಹೇಳ್ತಾರೋ ಏನು ಗೊತ್ತಿಲ್ಲ, ಮುಖ್ಯಮಂತ್ರಿಗಳ ತಲೆಯಾಗಿಲ್ಲ ಇದನ್ನ ಮಾಡಬೇಡ್ರಿ, ಸುಪ್ರೀಂ ಕೋರ್ಟ್ನಾಗ ಐತಿ ಏನೇನೋ ಹೇಳ್ಕೊಂಡು ತೊಂದರೆ ಮಾಡೋದು ಬಿಟ್ರೆ ಏನೂ ಆಗಿಲ್ಲ. ಇವತ್ತೇನು ವಕೀಲ್ ಪರಿಷತ್ನವರು ಈ ಒಂದು ಹೋರಾಟದ ಒಂದು ನೇತೃತ್ವವನ್ನು ತೆಗೆದುಕೊಂಡ ಮ್ಯಾಗ ಕಾನೂನಾತ್ಮಕವಾಗಿ ಏನು ಸಮಸ್ಯೆ ಬರ್ತೋ ಅದಕ್ಕೆ ಅವರ ಸಲಹೆಗಳನ್ನ ಅವರು ಮಾರ್ಗದರ್ಶನ ಮಾಡುವಂತ ಒಂದು ಒಳ್ಳೆಯ ಅವಕಾಶ ನಮ್ಗೆ ಸಿಕ್ಕಿದೆ. ಈಗ ನಾವು ಹೇಳಿದ್ರು, ಸಿ ಸಿ ಪಾಟೀಲ್ರು ಹೇಳಿದ್ರು, ಮತ್ತು ನಮ್ಮ ನಿಂಗಪ್ಪಣ್ಣ ಹೇಳಿದ್ರು, ಎಲ್ಲಾ ಶಾಸಕರುಗಳು ನಾಳೆ ಅಧಿವೇಶನದಲ್ಲಿ ನಾವು ಮಾತನಾಡಾಗ ಈಗ ಸಿ ಸಿ ಪಾಟೀಲ್ರು ನಾವು ಬೆಲ್ಲದವರು ಎಲ್ಲರೂ ತಯಾರಾಗ್ತೀವಿ, ಮಾತಾಡ್ತೀವಿ, ಬಾವಿಗೆ ಹೋಗಿ ಪ್ರತಿಭಟನೆನೂ ಮಾಡ್ತೀವಿ. ಆದ್ರೆ ನಿಂಗಪ್ಪ ಹೇಳ್ದಂಗೆ ಎಲ್ಲ ಎಮ್ ಎಲ್ ಎಗಳಿಗೂ ಸಮಾಜದಿಂದ ಒಂದು ಎಚ್ಚರಿಕೆ ಕೊಡುವಂಥದ್ದು ಮಾಡಬೇಕು. ಅವ್ರು ಹೇಳ್ಬಿಡ್ಬೇಕು, ನೀವು ಇದೇ ಕಡಿದ್ ನೋಡಪ್ಪ, ನಿನ್ ನಿನ್ನ ವಂಶಕ್ಕನೇ ಕಡಿದ ಅಂತ ಹೇಳ್ಬೇಕು. ಇಲ್ಲ ಹಂಗೆ ಆದ್ರನೇ, ಇಲ್ಲಾಂದ್ರೆ ಏನಾಗ್ತದೆ, ಸುಮ್ಮನೆ ಪಾಪ ಜನರು ಮರಳು ಮಾಡೋದು, ಬಹಳ ದೊಡ್ಡ ದೊಡ್ಡ ಭಾಷಣ ಮಾಡೋದು, ಮುಂದೆ ಅಧಿಕಾರ ಬಂದ ಮ್ಯಾಗ ಆ ಇದನ್ನೇ ಚೇಂಜ್ ಮಾಡಿಬಿಡ್ತಾರೆ. ಅವಾಗ ಏನಾಗ್ತದೆ ಪಾಪ, ಇದು ಏನಾಯ್ತು ನೋಡ್ರಿ, ನಾವು ಕೆಲವೊಂದು ಮಂದಿ ಬುದ್ಧಿವಂತರು ಇರ್ಬೋದು, ಬಹಳ ಚಾಣಕ್ಯ ನೀತಿ ಎಲ್ಲ ಮಾಡಿದ್ರು, ಆದ್ರೆ ಮುಗ್ಧ ಜನ ಭಾಳ ಐತಿ. ಅವ್ರು ನಮ್ಮನ್ನ ದೇವ್ರ ತಿಳ್ಕೊಂಡಿರ್ತಾರೆ. ಇವ್ರು ಏನಾರು ಮಾಡ್ತಾರಪ್ಪ ಅಂತ ಹೇಳಿ ನಮ್ ಬೆನ್ನ ಹತ್ತಿರ್ತಾರೆ. ಎಷ್ಟೋ ಮಂದಿ ಬಂದು ಕಾಲು ಮುಗಿತಾರ. ಕಾಲು ಯಾಕೆ ಮುಗಿತಾರ? ಅವರೆಲ್ಲ ದೇವ್ರು ಕಾಣ್ತಿರ್ತಾರ, ಅವ್ರಿಗೆ ಗುರ್ತಿರೋದಿಲ್ಲ ನಾವೆಷ್ಟು ಬದ್ಮಾಸ್ರ ಇದೀವಿ ಒಳಗ ಅನ್ನೋದು. ಪಾಪ ನಾನೇ ಎಲ್ಲ ಬಸವನಗೌಡ ಚಲೋ ನಾನು ತಗೊಳ್ಳೋಣ ಕಾಲು ಮುಗಿತ, ನಿಮ್ಗೆ ನಿಮ್ಗಿಂತ ಹೆಚ್ಚು ಮುಗಿಲಾಕತ್ತಾರಪ್ಪ, ಏನು ಮಾಡೋದು? ಹ್ಮ್ ಅದು ದೊಡ್ಡ ಸಮಸ್ಯೆ ಅದು ಅಂತರು. ಅದಕ್ಕ ಮುಗ್ಧ ಜನರಿಗೆ ಮೋಸ ಮಾಡೋದು ಬೇಡ, ಬಡವರಿಗೆ ಮೋಸ ಮಾಡೋದು ಬೇಡ ನಮ್ಮ ಸಮಾಜನಾಗ. ಮತ್ ನಮ್ಮ ಸಮಾಜಕ್ಕೆ ಒಂದೇ ಇಲ್ಲ, ಎಲ್ಲ ಎಷ್ಟು ಸಮಾಜಗಳಿಗೆ ಲಾಭ ಆಗ್ತೈತಿ. ಅದಕ್ಕೆ ನಾವು ಈ ಹೋರಾಟ ಟ್ರ್ಯಾಕ್ಟರ್ದತ್ ಏನ್ ಮಾಡಿರಲ್ಲ ಅದನ್ನೇ ಮಾಡಿ. ಸುಮ್ಮನೆ ತೆಲಿಗೆ ಒಬ್ರು ಮಾತಾಡ್ತಾರೆ ಟ್ರ್ಯಾಕ್ಟರ್ ಬೇಡ ಅನ್ನೋದು, ಅದ್ರಾಗ ಯಾರು ಕುಂಡ್ರುದಿಲ್ಲ ಅನ್ನೋದು, ಅದು ಏನಿಲ್ಲ, ಎಲ್ಲಾರು ಕುಂಡಿರ್ತಾರ. ಸಮಾಜ ಬಂದಾಗ ಯಾರು ಬಸ್ ಮಾಡಿ ಇದು ಮಾಡಿ ಅಂದ್ರು ಎಷ್ಟೋ ಮಂದಿ ಪಾಪ ಟೆಂಪೋ ಟ್ರ್ಯಾಕ್ಸ್ ತೊಗೊಂಡ್ ಬಂದಾರ ಬೆಂಗಳೂರು ತನ, ತಾವೇ ಊರಿನಿಂದ ತಾವೇ ಬುತ್ತಿ ತೊಗೊಂಡ್ ಬಂದಾರ. ಈ ಸಲಾನು ಹೋರಾಟ ನಮ್ಮ ಇದು ಒಂಬತ್ತನೇ ತಾರೀಕಿಗೆ ನಮ್ಮ ಸದನ ನಡೀತಾ ಇರ್ತಿಲ್ಲ ಅನ್ನೋದು ಇನ್ನೂ ಗ್ಯಾರಂಟಿ ಇಲ್ಲ. ಅವ್ರಿಗೂ ಸರ್ಕಾರಕ್ಕೂ ಧೈರ್ಯ ಇಲ್ಲ. ಏನಾರ ಅನಾಹುತ ಆಯ್ತಂದ್ರ ಅಂತ ಸರ್ಕಾರ ಅಂತೂ ಬೀಳ್ತದ, ಅವಕ್ಕೂ ಗುರ್ತಾಗ್ಬಿಟ್ಟೈತೆ. ಯಾಕಂದ್ರೆ ಮೊದಲೇ ಹಿಟ್ಟು ಹಿಟ್ಟು ಇದ್ರಾಗ ಬಿದ್ದುಬಿಟ್ಟೈತಿ ಸರ್ಕಾರ. ದಿನಾ ಒಂದು ಏನೇನೇನಾರ ಹೊಂಡ್ಲಾಕತ್ತಾವು. ಮತ್ ಇದೊಂದು ದೊಡ್ಡ ವಿಷಯ ಐತಿ, ಇದು ಪಂಚಮಸಾಲಿ ಏನಾರೇ ಕೊಡದೇ ಇದ್ರೆ ಒಂದೇನೋ ಅನಾಹುತ ಆಯ್ತ ತಿಳ್ಕೊರಿ. ಅವತ್ ನೋಡ್ರಿ, ವಕೀಲರು ಕೂಡಿ ಒಂದು ಅವ್ರ ಒಂದ್ ಇದ್ರ ಸಲುವಾಗಿ ಹೋರಾಟ ಮಾಡಿದ್ರು ನಮ್ಮ ಸಮಾಜದ ಕಿತ್ತ ಒಂದ್ ದಿವ್ಸ ಹಿಂದ. ಅದಕ್ಕನೇ ಅಂಜಿ ಬಿಟ್ಟಿತ್ತು ಸರ್ಕಾರ. ಅವರು ವಕೀಲರು ನಾವು ನೋಡ್ತಿದ್ವಿ, ಹಿಂದೆ ಇಷ್ಟು ಬಿರ್ಸಿರ್ತಾರ ಅನ್ಸಿದಿಲ್ರಪ್ಪ. ಆ ಗೇಟ್ ಹತ್ತಿದ್ರು ಅವರೆಲ್ಲ, ಗೇಟ್ ಹತ್ತಿ ಅದು ಜಿಗುರು ಹೋಗ್ಲಾಕತ್ತಿದ್ರು ಅವರು. ಎಲ್ಲ ಕೂಡ ಒಂದು ಮೂರ್ನಾಲ್ಕು ಸಾವಿರ ಮಂದಿ ಇರ್ಬೇಕ್ರಿ. ಅಷ್ಟಕ್ಕನೇ ಸರ್ಕಾರ ಅಳಗಾಡಿ ಹೋಗಿತ್ತು. ನಮ್ದಂತರೂ ಅವಾಗ ಹೇಳಿದ್ರಲ್ಲ ನಮ್ಮ ಶಿವಶಂಕರ್ ಅವರು, ಸಿ ಸಿ ಪಾಟೀಲ್ ಹೇಳ್ದಂಗ ಬಹಳ ದೊಡ್ಡ ಸಂಖ್ಯೆ ಸೇರಿತ್ತು. ನಾವು ಬರೀ ಕಣ್ಣು ಸಣ್ಣ ಮಾಡಿದ್ರೆ ವಿಧಾನಸೌಧದಾಗ ಯಾರೂ ಉಳಿತಿದಿಲ್ಲ, ಹೆಂಗಿತ್ತು. ಅಷ್ಟು ದೊಡ್ಡ ಸಂಖ್ಯೆ ಸೇರಿದಾಗೂ ನಾವು ಯಾಕೆ ಸಮಾಧಾನ ತಗೊಂಡಿವಿ? ನಾವು ಸಿ ಸಿ ಪಾಟೀಲ್ರು ಅಲ್ಲೆಲ್ಲ ಬೊಮ್ಮಾಯಿಯವ್ರಿಗೆ ಬಹಳ ಗಟ್ಟಿಯಾಗಿ ನಿಂತು ಮಾಡಬೇಕಂತ ಹೇಳಿ ಮಾಡಿದ್ರಿಂದ ಅದು ಕಡೆಗೆ ಟೂ ಡಿ ಹತ್ತಿರ ಒಂದು ಹೊಸದು ಇದು ಬತ್ತು, ಇಲ್ಲಾಂದ್ರೆ ಅದು ಬರೋ ಬರೋ ಮಾತಿದ್ದಿದ್ದಿಲ್ಲ. ಆದ್ರೆ ಈಗ ಇವ್ರು ನೋಡಿದ್ರೆ ಏನೂ ಅನ್ಸಲಾಗೈತೆ, ಯಾಕಂದ್ರೆ ಅಲ್ಲಿ ಯಾರೂ ಮಾತಾಡ್ಲಿಕ್ಕೆ ಇರಲ್ಲ. ಬೊಮ್ಮ ಇವ್ರು ನಮ್ಮ ಸಿದ್ದರಾಮಯ್ಯವ್ರ ಮುಂದೆ ಒಬ್ಬರೇ ತುಟಿ ಪಿಟಿಕ ಅಂದ್ರೆ ಅವ್ರು ಯಾರು ಎಮ್ ಎಲ್ ಎಗಳು ನೋಡಿ ಸರ ನೋಡ್ರಿ, ಸ್ವಲ್ಪ ಇನ್ನೊಂದು ಒಂದ್ ತಿಂಗಳ ಟೈಮ್ ಕೊಟ್ಟರೆ ಹೇಳ್ರಂದ್ರು ಅವ್ರೇನು ಅವ್ರು ಎಷ್ಟು ಗಟ್ಟಿಯಾಗಿ ಬಂದಿದ್ರ ಅಂದ್ರೆ ಏನೂ ಇವ್ರಿಗೆ ಆಶ್ವಾಸನೆ ಕೊಡಬಾರ್ದು. ನೋಡ್ರಿ ನಮ್ಮ ಸಮಾಜಕ್ಕೆ ಹಿಂಗೆ ಹೇಳಿದ್ರೆ ಏನಂದ್ರು, ಚುನಾವಣೆ ಉಪ ಚುನಾವಣೆದ ನೀತಿ ಸಂಹಿತೆ ಅಂತ ಹೇಳಿದ್ರೆ ನಮಗೆ ಅದನ್ನ ಇದು ಒಳ ಮೀಸಲಾತಿ ಸಲುವಾಗಿ ಸಮಿತಿ ನೇಮಿಸಿದ್ರು. ಅದನ್ನು ಮೀಸಲು ಇದನ್ನೇ ಬರೋದಲ್ಲ, ಅದು ಕೋಡ್ ಆಫ್ ಕಂಡಕ್ಟ್ನಾಗೆ ಬರ್ತದ. ಈ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಕಾಂಟ್ರಾಕ್ಟ್ ಕೊಡೋದು, ಇದನ್ನು ಕೋಡ್ ಆಫ್ ಕಂಡಕ್ಟ್ ವ್ಯಾಪ್ತಿಯೊಳಗನೆ ಇವರು. ಯಾಕಂದ್ರೆ ಉಪಚುನಾವಣೆಗೆ ಮೊದಲೇ ಇವೆಲ್ಲ ಆಟ ಆಡಿದ್ರು. ಅದಕ್ಕ ಇವರಿಗೆ ಹೊಟ್ಟೆ ಕೊಡು ಮನಸ್ಸಿಲ್ಲ. ನಾವು ಕೆಲವೊಂದು ಕಾರ್ಯತಂತ್ರಗಳನ್ನ ಸಾರ್ವಜನಿಕವಾಗಿ ಹೇಳಕ್ ಬರುದಿಲ್ಲ. ಅದು ನಿಮ್ಮದೇ ಆದಂತ ಯಾಕಂದ್ರೆ ಸ್ವಾತಂತ್ರ್ಯ ಸುಮ್ಮನೆ ಎಲ್ಲರೂ ಹೋಗಿ ಅಲ್ಲಿ ಉಪವಾಸ ಕೂತಿದ್ದಕ್ಕೆ ಸಿಕ್ಕಿತ್ತು ಅಂದ್ರೆ ತಲೆಯಾಗ ತೆಗೆದು ಬಿಡ್ರಿ. ಉಪವಾಸ ಸಿಕ್ಕಿದ್ದಕ್ಕೆ ಎಲ್ಲರೂ ಇದಕ್ಕೆ ಸಿಕ್ಕಿಲ್ಲ, ಅದ್ರ ಹಿಂದೆ ದೊಡ್ಡ ಹೊಡೆತ ಐತೆ ಅಂತ ಹೇಳಿ ಬ್ರಿಟಿಷ್ ಓಡಿ ಹೋದ್ರು. ಅದಕ್ಕೆ ನೇತಾಜಿ ಸುಭಾಷ್ ಚಂದ್ರ ಬೋಸರು, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್ ಯಾಕೆ ಹೆಸರು ಅಂದ್ರೆ ಅವರೆಲ್ಲ ಭಯದಿಂದ ಇನ್ನು ನಮ್ದು ನಡೀದಿಲ್ಲ ತಿಳ್ಕೊಂಡು ಅವ್ರು ಹೋದ್ರು. ಬರೀ ಉಪವಾಸ ಕೂತಾಗ ಕೊಟ್ಬಿಟ್ರು, ನಮ್ಮ ಸ್ವಾತಂತ್ರ್ಯ ಹಂಗೆ ಸಿಕ್ತು ಅಂತಿಲ್ಲ. ಎಷ್ಟೋ ಲಕ್ಷಾಂತರ ಜನ, ಎಷ್ಟು ಜನ ಕ್ರಮ ಕುಟುಂಬ ಹಾಳಾಗ್ಯಾವು, ಮನೆತನ ಹಾಳಾಗ್ಯಾವು. ನಮ್ಮಲ್ಲಿ ದೊಡ್ಡ ದೊಡ್ಡ ದೇಶಮುಖರು ನಾಡಗೌಡರು ಮನೆ ಅವ್ರನ್ನ ಚಲೋ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವ್ರು ಪೂರ್ತಿ ಮನೆನೇ ನಟಾಂಶ ಆಗಿ ಹೋಗೈತಿ. ಅಂಥದ್ದು ಆದ್ಮ್ಯಾಗ ಸ್ವಾತಂತ್ರ್ಯ ಸಿಕ್ಕೈತಿ. ಇದನ್ನು ಹಂಗೆ ಸಿಗುದಿಲ್ಲ. ಕಾರ್ಯತಂತ್ರ ಹೆಂಗಿರ್ಬೇಕಂದ್ರ ಸರ್ಕಾರ ಅಳಿಯಾಡ್ ಹೋಗ್ಬೇಕು. ಅದೈತಿ, ಅದು ಶಕ್ತಿ ಐತಿ. ನಾವು ಕೆಲವೊಂದು ಒಳಗಿನ ಪ್ಲಾನ್ ಹೆಂಗೆ ಟ್ರ್ಯಾಕ್ಟರ್ ತರ್ಬೇಕು, ಎಲ್ಲಿ ತರ್ಬೇಕು, ಏನ್ ಮಾಡ್ಬೇಕು, ಒಟ್ಟು ಅರಾಜಕತೆ ನಿರ್ಮಾಣ ಆಗ್ಬೇಕು. ಕಂಟ್ರೋಲ್ ಇಲ್ಲ ಅಂತ ಪೊಲೀಸರು ಅವ್ರಿಗೆ ಹೇಳ್ಬೇಕು, C M no sir, out of control, ನಾವೇನೂ ಮಾಡ್ಲಿಕ್ಕೆ ಬರುದಿಲ್ಲ ತನಂಗ ವಾತಾವರಣ ಸೃಷ್ಟಿ ಆದ್ರೆ ಅವಾಗ ಮಾತುಕತೆ ಬರ್ತಾರೆ. ಮೊನ್ನೆ ನಾವು ನಾಲ್ಕು ದಿವಸ ಅಹೋರಾತ್ರಿ ಧರಣಿ ಮಾಡಿದ್ರೆ ಒಂದೇ ದಿವಸ ಸಿದ್ದರಾಮಯ್ಯ ಹೊರಗೆ ಬಂದು ಹೇಳಿದ್ರೆ ಇಲ್ಲ ನಾ ಯಾರಿಗೂ ಜಮೀನು ಕಸ್ಕೋದಿಲ್ಲ, ಇಲ್ಕಂದ್ರೆ ಎಲ್ಲರೂ ಬರೀ ಒಂದು ಹೋರಾಟ ಮಾಡಿ ಬಿಟ್ರೆ ಅಡ್ಯಾಡುದಿಲ್ಲ ಅವ್ರು. ಜನ ಏರ್ಲಕತ್ತು ಬರ್ಲಾಕತ್ತು ಅಂದ್ರ ಎಂಟುದವರು ದಿನ ಮುಖ್ಯಮಂತ್ರಿ ದಿನ ಮುಂಜಾನೆ ಏಳಕ್ಕೆ ಹೋಗಿ ಬ್ರೀಫ್ ಮಾಡೇ ಮಾಡ್ತಾರ, ಸರ್ ಕಂಟ್ರೋಲ್ ಆಗೋದಿಲ್ಲ, ಇದನ್ನ ನೀವು ಸೀರಿಯಸ್ ತಗೋರಿ, ಮಾತುಕತೆ ಕರಿಯತ್ತ. ಮತ್ತೆ ಈ ಸಲ ಮಾತುಕತೆ ಕರೆದ್ರೆ ಕೊಡ್ತೀವಿಲ್ಲ ತಿಟ್ಟೆ ಹೇಳತ್ತವ್ರು. ಸುಮ್ಮನೆ ಗೊಳ್ಳ ಹಂಗೈತಿ ಹಿಂಗೈತಿ ಆ ಪುರಾಣ ಏನು ಬಿಚ್ಚಿದೆ ಬ್ಯಾಡ್ರಿ. ಮತ್ತೆ ಯಾರನ್ನೂ ಭಾಳ ಮಾತಾಡ್ಲಕ್ ಹಚ್ಚಬಾರ್ದು. ಕೆಲವು ಮಂದಿ ಬರೀ ಮಾತಾಡ್ಕೊಂಡ್ ಚಟ ಬಿಟ್ಟೈತಿ. ಸಭಾ ಬರುದು ಅವಾಗ ಮಾತಾಡ್, ಪ್ರಾಣ ಕೊಡ್ತೀನಿ ಜೀವ ಕೊಡ್ತೀನಿ. ಏನಾಗ ನಾವು ಶಿವಶಂಕರ್ ಅವ್ರು ಹೇಳೋದ್ರಲ್ಲ, ಸಹಜವಾಗಿ ಯಾರು ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ ಅಂತ ಹೇಳಿ ಹೇಳತ್ತಂದ್ರೆ ಅದು ಹೇಳಕತ್ತಿಲ್ಲ. ಮಾಡು ಇಲ್ಲವೇ ಮಡಿ, ಇದೇ ಜನ್ಮ ಕಡಿಗೆ ಅಂದ್ರೇನ್ರಿ?
ಎಲ್ಲೈತಿ? ಆ ಬರೀ ಇಂಥ ಬಹಳ ಭಾಷಣ ಮಾಡಿ ಮಾಡಿ ಪಾಪ ಸಮಾಜನ ತಪ್ಪ ಹಾದಿಗೆಳ್ದಾರ. ಮತ್ತ ರೊಕ್ಕ ಕೊಟ್ಟಾರ ಬೇರೆ, ಜಿಗಿದಾರ ಬೇರೆ ಬೇರೆ ಆಗೈತೆ ನಮ್ಮ ಪಾದಯಾತ್ರದಾಗ. ಪಾಪ ನಮ್ಮ ಬೊಮ್ಮಾಯಿ ಐವತ್ತು ಲಕ್ಷ ರೂಪಾಯಿ ಕೊಟ್ರೆ ನಮ್ಗೆ ಯಾರಿಗೂ ಗೊತ್ತಿರ್ಲಾರ್ದು ನಮ್ಗೆ. ಎಲ್ಲಿ ಹೋಗ್ತಾರೆ ಐವತ್ತು ಲಕ್ಷ ಅಂದ್ರೆ ನಾ ತನ್ನ ಸಿಗಳಾಗ್ತಾ ಇಲ್ಲ. ಬಸವನಗೌಡ್ರ ಆ ನಿಮ್ಗ ಇದಕ್ಕೂ ಪಾದಯಾತ್ರೆಗೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟೇನಂದ್ರು. ಯಾರ ಕೈ ಕೊಟ್ಟಿವನೋ ಅಂತ ವಿನಾತನ ಅಡಿಗೆ ಮಾಡಿದ್ರೆ ರೊಕ್ಕ ಕೊಟ್ಟಲ್ಲ ಅಂತ ಹೇಳ್ಕೊತಾಗ ಇರ್ತಾರೆ. ಬೆಂಗಳೂರಿನಾಗ ಅಡಿಗೆ ಮಾಡಿದ್ರೆ ರೊಕ್ಕ ಕೊಡೇನ್ರಿ ಶಿವಶಂಕರ್, ಇಲ್ಲೇ ಇದಿರಲ್ಲ, ಇನ್ನೊಂದು ಕೊಟ್ಟಲ್ಲ ಇಲ್ಲ. ಇಂಥದ್ದು ಹೆಂಗಂದ್ರ ನಾವ್ ನೋಡ್ರಿ ಹೋರಾಟ ಎಷ್ಟು ನಿಯತ್ನಿಂದ ನೋಡ್ರಿ. ಸಿ ಸಿ ಪಾಲ್ರಿ ಅವಾಗ ಫಸ್ಟ್ ಐದ್ ಲಕ್ಷ ರೂಪಾಯಿ ಕೊಟ್ರ ಗುರುಗಳ ಕೈಯಾಗ ತಗೊಂಡಿಲ್ಲ, ಅಲ್ಲೇ ಕೊಟ್ರದ್ ಒಂದ್ ಕಮಿಟಿ ಮಾಡಿದ್ದು, ಇಬ್ರು ಖಜಾಂಚಿ ಮಾಡಿದ್ದು, ಡಾಕ್ಟರ್ ಬಿ ಎಸ್ ಪಾಟೀಲ ಮತ್ತು ನಮ್ಮ ಮಲ್ಲಿಕಾರ್ಜುನ ಹಿರೇಕೊಪ್ಪ ಅಲ್ರಿ, ಅವ್ರ ಕೈ ರೊಕ್ಕ ಕೊಡತ್ತ ಇದ್ದೇವಪ್ಪ ಸಮಾಜಕ್ಕೆ. ಅವ್ರು ಹಂಗೀಸ್ ರೊಕ್ಕ ತಗೋದು, ಅವ್ರಿಗೆ ಯಾರು ಅಲ್ಲಿ ಹಾಗ ಕೊಟ್ರಿಂದ ಅವ್ರ ರೊಕ್ಕ ಎಲ್ಲಿ ಹೋದು, ಇಂಥದ್ದು ಎಲ್ಲ ಮಾಡಿನೂ ಇವತ್ತ ಅವತ್ತೇನಾಯ್ತು, ವಕೀಲರೆಲ್ಲ ಮಾತಾಡಾಗ ಬರೇ ಅಡ್ಡ ಮಾತಾಡು, ಇಲ್ಲ ಲಿಂಗಾಯತ ಶಬ್ದ ಇದ್ರೆ ಅವ್ರು ಕೊಡ್ಲಿಕ್ ಬರುದಿಲ್ಲ ಅಂತಂದ್ರು. ಬಿಡ್ರಪ್ಪ, ಹಿಂದೂ ಪಂಚಮಸಾಲಿ ಕೊಡ್ರೆ, ಇಲ್ಲ ಇಲ್ಲ ಸಾಧ್ಯ ಇಲ್ಲ, ಲಿಂಗಾಯತ ಇದ್ರು ಪಂಚಮಸಾಲಿ ಇದ್ರು ಅಟ್ಟೆ ನಮ್ಮ ಮೀಸಲಾತಿ, ಬ್ಯಾಡ ಮೀಸಲಾತಿ. ನೋಡ್ರಿ, ಇಲ್ಕಿದಾರ ಸಮಾಜ ತಗೊಂಡ್ರಿಲ್ಲ, ಅವ್ರ ಲಿಂಗಾಯತ್ ಬಿಟ್ಟು ಬೇರೆ ಆಗ್ಯಾರ, ನೀವು ಲಿಂಗಾಯತರ ಕೇಳ್ತಾರಿಲ್ಲ. ನಾವು ಏನೋ ನೋಡ್ರಿ, ಯಾವ ಮೂಲದಿಂದ ಮೊದಲು ನಮ್ಮ ಮೀಸಲಾತಿ ತಗೊಂಡು ಮುಂದೆ ಜಿ ಸಿ ಸಿ ಪಾಲ್ರಿ ನಮ್ದು ಜವಾಬ್ದಾರಿ ಐತಿ. ಸೆಂಟ್ರಲ್ ಓ ಬಿ ಸಿ ರಿಕಮೆಂಡ್ ಮಾಡಿ ಸಿದ್ದರಾಮಯ್ಯ ಏನು ಮಾಡೋದು ಬೇಡ ಪುಣ್ಯಾತ್ಮ, ಕ್ಯಾಬಿನೆಟ್ ಒಂದು ಠರ ಮಾಡಿ ಕೊಟ್ಟು ಬರ್ಲಿ. ಈ ಲಿಂಗಾಯತ ಎಲ್ಲ ಲಿಂಗಾಯತರಿಗೆ ಒ ಬಿ ಸಿ ಕೊಡ್ಲಕ್ಕ ಕ್ಯಾಬಿನೆಟ್ ಶಿಫಾರಸ್ ಮಾಡಿತ್ತಂದ್ರೆ ನಾವು ಅವ್ರು ಜಿಲ್ಲಾ ಕೊಟ್ಟು ಮಾಡ್ಕೊಂಡ್ ಬರ್ತೀವಿ. ಅದನ್ನೂ ಮಾಡಕ್ತಾರ, ಅದನ್ನೂ ಮಾಡಿಸ್ಲಿಕ್ಕೆ ಕೊಡಲ್ಲ. ಇದು ವ್ಯವಸ್ಥಿತವಾಗಿ ಇವ್ರೇನು ಎಮ್ ಎಲ್ ಎಗಳೇನು ಅದಾರಲ್ಲ, ನೀವು ಹೇಳ್ಬಿಡ್ರಿ ನಮ್ಮ ನಿಂಗಪ್ಪಣ್ಣ ಹೇಳ್ದಂಗ ಅವ್ರೇನು ಹೋಟೆಲ್ದಾಗ ಇರ್ತಾರಲ್ಲ ಅಲ್ಲಿ ಬೆಳಗಾವ್ದಾಗ ಎಲ್ಲ ಅಲ್ಲೇ ಅಲ್ಲೇ ಹೋಟೆಲ್ದಾಗ ಇರ್ತಾರಲ್ಲ, ಮುಂಜಾನೆ ಹೋಗ್ರಿ, ಏನಾರಿ ಬಾಯಿಗೆ ಬರ್ಲಿಲ್ಲ ಅಂದ್ರ ನೀನ್ ನೋಡಿ ಮುಂದಿನ ಸಲ ಅಂತ ಹೇಳಿ ಹೇಳಿ ಬರ್ರಿ. ಮುಂದಿನ ಸಲ ಅಲ್ಲಿ ಬೆಳಗಾವಿಂದ ಹೊರಗೆ ಬಿಡುದು ಅಂತ ಹೇಳಿದ ಈ ಅಧಿವೇಶನದಾಗ. ಇಲ್ಲಕಂದ್ರೆ ಯಾರೂ ಬರುದಿಲ್ರಪ್ಪ. ಬರಲ್ಲ. ನಾವ್ ಒಬ್ಬನೇ ಹೋದ್ ಸಲ ಏನಾಗ್ತಿತ್ತು, ಅವ್ರು ಸಿ ಸಿ ಪೊಲಿಟಿಕಲ್ ಮಂದಿ ಮಂತ್ರಿಗಳು ಇದ್ರು ಪಾಪ ಅವ್ರು ಬರ್ಲಕ್ ಬರ್ತಿದ್ದಿಲ್ಲ. ಯಾರು ಬಂದು ಮಾಡ್ಲಿಲ್ಲ ಅಂದ್ರ ನಾವು ವಿಧಾನಸಭೆ ನಾವು ಸಿ ಸಿ ಪಾಲ್ರ ಎಲ್ಲ ನಾವು ಫ್ರೀ ಆಗಿ ಈಗೇನು ವಿರೋಧ ಪಕ್ಷನಾಗ ಇದೀವಿ, ಈ ಮತ್ತೆಷ್ಟು ಜೋರಾಗಿ ಮಾಡ್ಬೋದು ಏನ್ರಿ ಕೂತ್ ಬಿಟ್ಟಕತ್ರ ನಿಂದ್ರದ್ ಆಗ್ಲಿಕ್ಕ ನಮ್ಗೆ ಒಳಗ. ಹ್ಮ್ ನಾವ್ ಮಾಡ್ತೀವಿ, ನೀವು ಹೊರಗೆ ಗಟ್ಟಿ ಮಾಡ್ತೀರಿಲ್ಲ ಎಲ್ಲರೂ.
ಆ ಹೊರಗೆ ಹೆಂಗ್ ಮಾಡ್ಬೇಕಂದ್ರ ಒಟ್ಟೆ ಅಸ್ತವ್ಯಸ್ತ ಅಂದ್ರೆ ಏನು, ಒಂದು ರೋಡ್ ನಿಮ್ದೆಲ್ಲ ಹಿಡಿದ್ರಲ್ಲ ಅಲ್ಲೇ ಟ್ರ್ಯಾಕ್ಟರ್ ಗಾಡಿ ಹಚ್ಚೋದೈತಿ, ಕೂತ್ ಬಿಡೋದೈತಿ. ಹಿಂಗೆ ಮಾಡ್ಬೇಕು. ನೀವು ಟ್ರ್ಯಾಕ್ಟರ್ ಚಾವಿ ತಕ್ಕೊಂಡು ಹೋಗ್ಬಿಡುದು, ಬರ್ಲ ಪೊಲೀಸರು ಟ್ರೈನಿಂಗ್ ಕೊಡ್ಬೇಕಾಗ್ತೈತಿ ಅಂತಂದ್ರೆ ಟ್ರ್ಯಾಕ್ಟರ್ ಹೊಡಿದು ಟ್ರೇಲರ್ ಹಿಂದ್ ತಗೋದು ಈಜಿ ಇಲ್ಲ ಅದು. ಹಾ, ಟ್ರೇಲರ್ ಹಿಂದ್ ತಗೊಳಕ್ ಬರ್ತೈತೆ ಅಂದ್ರೆ ಎಲ್ಲರಿಗೂ. ಅದು ಹಿಂಗ್ ಹೋಗೋಣ, ಈ ಕಡೆ ಹೋಗ್ತೈತಿ, ಈ ಕಡೆ ಹೋಗೋಣ, ಈ ಕಡೆ ಹೋಗ್ತೈತಿ. ಅದು ಮಾಡಿದ್ರೆ ಎರಡು ತಾಸು ಹೋಗ್ತದೆ. ಅದು ಮುಗಿದ್ರೆ ಮಾತ್ರ ಟ್ರ್ಯಾಕ್ಟರ್ ಮುಗಿಸ್ತದೆ. ನಾನು ಹೊಲ್ದಾಗ ನಿಂದ್ರಿಸು ದೂರ ಇದೆ. ಹಂಗಾದ್ರೆ ನಿಮ್ಮ ಮೊಬೈಲ್ ಅದಾವು, ಅದು ಇದು ಇದು ಟ್ರ್ಯಾಕ್ಟರ್ ತೆಗೆದಾರಲ್ಲ ಅನ್ಕೊಂಡು ಮಕ್ಕಳು ಟ್ರ್ಯಾಕ್ಟರ್ ಅಂದ್ರ ಇಷ್ಟು ಗಟ್ಟಿ ಆಗ್ಬೇಕಲ್ಲ. ಒಂದು ವಾರ ಇಡೀ ಬೆಳಗಾವಿ ಅಸ್ತವ್ಯಸ್ತ ಆಗ್ತದೆ ಅನ್ನೋ ಸಂದೇಶ ಸರ್ಕಾರಕ್ಕೆ ಹೋದ್ರೆ ಮಾತ್ರ ನಮ್ ಮೀಸಲಾತಿ ಸಿಗ್ತದೆ. ಎಲ್ಲಾ ರೀತಿ ಹಿಂಸಾತ್ಮಕ ಮುಗಿದು ಹೋಗೈತಿ ಈಗ. ಎಲ್ಲಾ ಹಿಂಸಾತ್ಮಕ ಚರ್ಚೆಗಳು, ಮೀಟಿಂಗ್ಗಳು ಅವ್ರ ಎಲ್ಲಾರು ನೋಡ್ಬೋದು. ಕಡಿದೇನಂದ್ರ ಹೆಂಗ ಹಿಂದಕ್ಕ ಅಸಹಕಾರ ಚಳವಳಿ, ಇನ್ನ ಬ್ರಿಟಿಷರ್ನ ಹಿಡಿದು ಹೊಡಿತಾರ ತನ್ಕೊಂಡು ಓಡೋದಾರ ಮಕ್ಳು. ಅವ್ರನ್ನ ಪುಕ್ಸಟ್ ಓಡೋದಲ್ಲ, ಅವ್ರಿಗಿನ್ ಬೀಳ್ತಾರ, ಇನ್ನ ಲತ್ತಿ ಬರ್ತಾರ ಅನ್ನೋದಕ್ಕ ಅದು ಇಂಗ್ಲೆಂಡ್ ದೇವಾಲಯ ಹೋಗಿರ್ತಾರಪ್ಪ. ಅವಕ್ಕೇನಿದಿಲ್ಲ, ಇಲ್ಲಿ ಕಂಟ್ರೋಲ್ ಇಂಡಿಯಾದಾಗ ಉಳಿದಿಲ್ಲ ಹೋಗ್ಯಾರ. ಹಂಗ ಈ ಸರ್ಕಾರಕ್ಕೂ ಅನ್ನಿಸ್ಬೇಕು, ಹೋರಾಟ ಮಾಡೋಣ. ಒಳಗೆ ಏನೈತೆ ಪೂರ್ಣ ಪ್ರಮಾಣದ ನಾವು ಮಾಡ್ತೀವಿ. ನಾವು ಹಗಲ ರಾತ್ರಿ ಅಲ್ಲೇ ಮಕ್ಕೋತೀವಿ, ಏನೋ ನಾವು ಬಾಯಾಗೆ ಮಕ್ಕೋತೀವಿ, ಯಾಕಂದ್ರೆ ನಮ್ ಗುರ್ತೈತಿ ಹಂಗ ಅಹೋರಾತ್ರಿ ಧರಣಿ ಮಾಡ್ಬೇಕು ಅನ್ನೋದು. ಅದಕ್ಕೆ ನಾವು ಮಾಡ್ತೀವಿ, ನೀವು ಮಾಡ್ರಿ. ಇದು ನ್ಯಾಯ ಸಿಗು ಸಿಕ್ಕೇ ಸಿಗ್ತದೆ. ನೀವೆಲ್ಲ ಗಟ್ಟಿಯಾಗಿ ಮಾಡ್ರಿ, ಅವೆಲ್ಲ ಪ್ರಾಮಾಣಿಕತೆ ಇರ್ಲಿ. ಸ್ವಲ್ಪ ಎಲ್ಲರ ಕೈಯಿಂದ ರೊಕ್ಕ ಸ್ವಲ್ಪ ಬಿಡ್ರಿ, ಯಾಕಂದ್ರೆ ಬರೇ ಬಂದು ಭಾಷಣ ಹೊಡಿಬ್ಯಾಡ್ರಿ. ಒಂದ್ ಐದು ಹತ್ತು ಹನ್ನೊಂದು ಇಪ್ಪತ್ತೈದು ಸಾವಿರ ಕೊಡೋದನ್ನು ಕಲೀರಿ. ಬರೇ ಭಾಷಣ ಹೊಡಿದ್ರು ಅಲ್ಲಿ ಹೋದ್ಕೊಳ್ಳಿ, ಇಲ್ಲಪ್ಪ ನನ್ ಬಲ್ಲಿ ಏನಿಲ್ಲ, ಅವನ್ ಕೇಳಿ ನಿನ್ ಕೇಳಿ ಅನ್ಬ್ಯಾಡ್ರಿ. ಸಮಾಜ ಕೊಟ್ಟೆ ತಿಳ್ಕೊರಿ, ನಾಳೆ ನಿಮ್ಮ ಮಕ್ಕಳಿಗೆ ಉಪಯೋಗ ಆಗ್ತದೆ ಅದು. ಅದಕ್ಕೆ ನಾವು ಕೂಡಿ ಮಾಡೋಣ, ಏನು ಅಂಜುದ್ ಬೇಡ, ನಾವು ಗಟ್ಟಿ ಇದೀವಿ. ನಮ್ಮ ತಾಕತ್ತೇನು ಅನ್ನೋದು ಈ ಸಿದ್ದರಾಮಯ್ಯಗೆ ಡಿ ಕೆ ಶಿವಕುಮಾರ್ ತೋರ್ಸು. ಉತ್ತರ ಕರ್ನಾಟಕದ ತಾಕತ್ತು ನಾವು ಏನದೀವಿ ಅನ್ನೋದು. ಆ ತಾಕತ್ತ ತೋರ್ಸೋದ್ರ ಸಲಾಗಿನೇ ಬೆಳಗಾವಿ ಅಧಿವೇಶನ ಅವ್ರು ಮಾಡ್ತಾರ ಇಲ್ಲ ಅನ್ನೋದು ಡೌಟ್ ಐತ್ರಪ್ಪ. ಇನ್ನ ಅಂಜಿಕೆ ಐತರ್ರಿ, ಒಂಬತ್ತನೇ ತಾರೀಕಿಂದ ಹಿಡಿಬ್ಯಾಡ್ರಿ. ಆದ್ರೆ ಒಂದ್ ಏನೋ ಒಂದ್ ಎಲ್ಲಾರು ಹೇಳ್ರಿ, ನಾವು ಒಂದ್ ಕರೆ ಕೊಡ್ತೀವಿ, ಇದೇ ಕೊನೆ ಸಭೆ. ವಾಟ್ಸಪ್ನಾಗ ಯಾಕೆ ಕೊಡ್ತೀವಿ, ಇಂಥ ದಿವಸ ಅಧಿವೇಶನ ಚಾಲು ಆಗೈತಿ, ಇಂಥ ದಿವಸ ನಾವು ಹೋರಾಟ ಮಾಡೋದತ್ತ ನಿರ್ಣಯ ಮಾಡೈತೆ. ಹತ್ತಕ್ಕೆ ಬಂದ್ಬಿಡ್ರಿ, ನನ್ ಕರ್ದಿಲ್ಲ, ನನ್ ಫೋನ್ ಮಾಡಲ್ಲ, ನನ್ಗ ಇದನ್ನ ಆಹ್ವಾನ ಪತ್ರಿಕೆ ಕುಂಕುಮ ಅರ್ಚನೆ ಕೊಟ್ಟಲ್ಲ ಯಾರು ನಿಮ್ಮ ಮನೆಗೆ ಯಾರು ಬರೋದಿಲ್ಲ ತಮ್ಗಳ ಯಾರು ಇಲ್ಲಿ ತಲೆ ತಿಳ್ಕೊಂಡು ನೀವು ಬೇಕಾದಷ್ಟು ದೊಡ್ಡವ್ರಿರ್ರಿ. ನೀವೆಲ್ಲ ಅಲ್ಲಿ ಬಂದು ಸ್ವಾಭಿಮಾನದಿಂದ ನಮ್ಮ ಮೀಸಲಾತಿ ತಗೊಂಡು ಕೊಟ್ಟೆ ಕೊಡ್ತಾರ ನನ್ಗೆ ವಿಶ್ವಾಸ ಐತಿ. ಗುರುಗಳು ಭಾಳ ಪಾಪ ನಮ್ಮ ಮನೆ ವಕೀಲರು ಎಲ್ಲಾರು ಹಿರಿಯರು ಮಾತಾಡ್ಯಾರ. ಇಡೀ ಮಠ ಬಿಟ್ಟವ್ರು ಇದೇ ಒಂದಕ್ಕೆ ಬೆನ್ನತ್ತಾರ. ಅವ್ರಿಗೂ ಒಂದು ಒಳ್ಳೆಯ ಸುದ್ದಿ ಬರೋ ರೀತಿಯಲ್ಲಿ ಮುಂದೆ ಅದು ಇದು ಆಗಲಿ. ಸಿ ಸಿ ಪಾಟೀಲ್ರು ನಾವೆಲ್ಲ ಮಾತಾಡ್ಕೊಂಡಿವಿ. ಅದು ಮಠ ಸಿದ್ಧಗಂಗಾ ಮಠದಂಗೆ ನಮ್ಮದು ಒಂದು ಮಾದರಿ ಮಠವನ್ನ ಈ ರಾಜ್ಯದಲ್ಲೇ ನಾವು ಮಾಡೋದು. ಅಲ್ಲಿ ತನಕ ನಾವೇನು ಮಾಡಿದ್ರೆ ಗುರುಗಳು ಹಿಂಗೆ ಅಡ್ಡಾಡ್ತಾರೆ. ಹಿಂಗೆ ಮನೆ ಗಾಡಿ ತಗೋಬೇಕಾದ್ರೆ ಒದ್ದಾಡಿ ಒದ್ದಾಡಿ ಒಂದು ಗಾಡಿ ತಗೊಂಡಾರ. ಇನ್ನೇ ಅದೇ ನಡೆದಿತ್ತೆಲ್ಲ ಬೇಡ ಬರ್ಬಂತಿದ್ರು ಕೊಡ್ರ. ಇನ್ನೊಂದ್ ಇಪ್ಪತ್ತೈದು ಲಕ್ಷ ರೂಪಾಯಿ ಐತತ್ತ ಗಾಡಿದು. ನಮ್ ಸಿ ಸಿ ಪಾಟೀಲ್ ಐದು ಲಕ್ಷ ರೂಪಾಯಿ ಮನೆ ಕೊಟ್ಟಾರ. ನಾ ಹೇಳಿ ನೋಡಪ್ಪ, ದೊಡ್ಡ ದೊಡ್ಡ ಭಾಷಣ ಮಾಡೋರೆಲ್ಲ ಒಂದ್ ತಗೊಂಡಾಗ ಎಲ್ಲರಿಗೂ ಕೇಳ. ಅವ್ರು ಕೊಟ್ಟ ಮ್ಯಾಗ ಮುಂದ ಅದು ಆಗಲಿಲ್ಲ ಅಲ್ರಿ, ಹೇಳ್ಬೇಕಾಗ್ತತಿ. ಈಗ ಪಾಪ ಒಂದ್ ಮೂರ್ನಾಲ್ಕು ಮಂದಿ ಜವಾಬ್ದಾರಿ ತಗೊಂಡು ಚೆಕ್ ಕೊಟ್ಟಾರ ಅವ್ರು. ಅವ್ರಿಗೂ ನೋಡ್ಬೇಕಲ್ಲ ನಾವೆಲ್ಲ ಸಮಾಜದವರು.
ಕ್ಯಾಮ್ರಾ ಮಾತಾಡ.
ಏನ್ ಕ್ಯಾಮ್ರಾನೇ ಅದು, ಏನು ಕ್ಯಾಮ್ರಾ ಏನ್ ಮಾಡಂಗೈತಿ ಕ್ಯಾಮ್ರಾ? ನೀವು ಹೊರಗೆ ಮಾತಾಡ್ತೀರ, ಅವ್ರು ಹೊರಗೆ ಹೇಳ್ತಿರ್ತಾರ. ಕ್ಯಾಬಿನೆಟ್ನಾಗ ಏನಾಯ್ತು, ಯಾವ ಯಾವ ಬೈದ ಅಂತ ಹೇಳ್ತಾರೆ. ಹೆಂಗ್ ಹೇಳ್ತಿರ್ಬೇಕು? ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ ಹೇಳ್ತಾರಲ್ಲ ಹಂಗೆ. ಒಳಗೆ ಅವ್ರಿಗೆ ಪಾಪ ಗುರುಗಳಿಗೂ ಹೇಳ್ಬೇಕಲ್ಲ. ಗುರುಗಳೇನು ಭಾರಿ ಗಾಡಿ ತಗೊಂಡು ಅದನ್ನು ಟೀಕಾ ಮಾಡಿದ್ರೆ ಕೆಲವು ಮಂದಿ ಭಾರಿ ಗಾಡಿ ತಗೊಂಡು ಅವ್ರಿಗೆ ಯಾರು ಅಯೋಗ್ಯರು ಟೀಕಾ ಮಾಡಿದ್ರೆ ಹೇಳ್ತೀನಿ, ನಾವೆಲ್ಲ ಗೋಳೆ ಮಾಡಿ ಕೊಟ್ಟು ರೊಕ್ಕದಿಲ್ಲ ತಗೊಂಡಾರ ಅವ್ರು. ಯಾರೋ ಒಂದ್ ಲಕ್ಷ ಕೊಟ್ಟಾರ, ಐವತ್ತು ಸಾವಿರ ಕೊಟ್ಟಾರ, ತಗೊಂಡಾರ. ಇನ್ನೂ ಸ್ವಲ್ಪ ಐತಿ, ಅದ್ರದ್ದು ಏನು ತಲೆ ಕೇಳ್ಕೊಳ್ಬೇಡ್ರಿ ಪಡ, ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ. ನಮ್ಮವರೆಲ್ಲ ತಯಾರು ಮಾಡಿ ಹೇಳಿ ಅವ್ರಿಗೆ ಹೆಂಗ್ ಮಾಡೋದು ಒಂದು. ನೀವು ಹಿಂಗೆ ಗಟ್ಟಿಯಾಗಿ ಹೋರಾಟ ಮಾಡ್ಕೊತ ಹೋಗ್ರಿ, ನಾವು ಹಿಂಗೆ ಗಟ್ಟಿಯಾಗಿ ನಾವು ಬೆನ್ನ ಹತ್ತೀವಿ.
ಯಾವ ಕಾರಣಕ್ಕೂ ಮುಂದುವರಿಬಾರ್ದು ಹೋರಾಟ.
ಏ ಹೋರಾಟ ಮುಂದುವರೆದು ಏನಿಲ್ಲ ಇಲ್ಲ ಏಕ್ ಮಾರ್ ದೋ ಟುಕಡ ಈ ಸಲ ಬರ್ಲೇಬೇಕಲ್ಲ. ಆಮೇಲೆ
ಒಂಬತ್ತಕ್ಕೆ ಬೇಡ ಅಂತಂದ್ರ ಒಂದು ಡೇಟ್ ಇವತ್ತೇ ಅನೌನ್ಸ್ ಮಾಡಿ.
ಹಂಗ ಬರೋದಿಲ್ಲ ಸರ್. ಈಗ ಅಧಿವೇಶನ ಈಗ ನೋಡ್ರಿ, ಈಗ ಅವರು ಈಗ ಇಪ್ಪತ್ತನೇ ತಾರೀಕು ಮಾಡ್ಬೇಕು ಅಂತ ಒಂದು ಏನೇನೋ ಒಟ್ಟ ಕನ್ಫ್ಯೂಷನ್ ಅಂದ್ರೆ ಅವ್ರು ಕನ್ಫ್ಯೂಷನ್ ಮಾಡ್ಲಕತ್ತಾರ ಸರ್ಕಾರ. ಅವರು ಕ್ಲಿಯರ್ ಆಗಿ ಇಟ್ಟು ಇಟ್ಟೊತ್ತಿಗೆ ಸ್ಪೀಕರ್ ಅನೌನ್ಸ್ ಮಾಡ್ಬೇಕಾಗಿತ್ತು, ಇನ್ನತನ ಮಾಡ್ಲಕ್ತಾ ಇರಲ್ಲ. ಡಿಸೆಂಬರ್ ಒಂಬತ್ತತ್ತು ಒಂದು ಟೆಂಟೇಟಿವ್ ಅಂತ ಹೇಳಿದ್ರು ನಮ್ಗೆ. ಇವತ್ತು ಯಾರು ಹಾ ರೀ ಇನ್ನೂ ಬುಲೆಟಿನ್ ಬಂದಿಲ್ಲ. ಈಗ ಪಾರ್ಲಿಮೆಂಟ್ ಬುಲೆಟಿನ್ ಬಂತು ಮೊನ್ನೆ, ನಾಳೆ ಇಪ್ಪತ್ತನೇ ತಾರೀಕಿನ ಒಂದು ಅದು ಕ್ಲಿಯರ್ ಆಯ್ತು. ಈಗ ನಮ್ದು ವಿಧಾನಸಭಾ ದಿನ ಬಂದಿಲ್ಲ. ಯಾವಾಗಲೂ ಎವರೇಡಿ ಬ್ಯಾಟ್ರಿ ತಯಾರಿರ್ಬೇಕ್ರಿ ನಾವು. ಇದು ಹೋರಾಟ ಅಂದ್ರೆ ಹೆಂಗ್ರಿ, ಯಾವಾಗ ಎದ್ದು ಹೋಗ್ಬೇಕಾಗ್ತದೆ ಹೋಗ್ಬೇಕಾಗ್ತದೆ. ನಾವೆಲ್ಲ ಒಂದ್ ತಿಂಗಳು ಟೈಮ್ ಬೇಕು ವ್ಯವಸ್ಥೆ ಮಾಡ್ತೀವಿ ಅಂದ್ರೆ ಇಲ್ಲ, ಮನ್ಯಾಗ ನಾಲ್ಕು ರೊಟ್ಟಿ ಕಟ್ಕೋದು ಹೊಂಟ್ಬಿಡು. ನಾವ್ ಹಿಂದಕ್ಕೊಮ್ಮೆ ಆಲಮಟ್ಟಿ ಹೋರಾಟ ಹಂಗೆ ಮಾಡಿದ್ವಿ. ರಾತ್ರಿ ಬೆಳತನ ರೈಲ್ವೆ ಹೋಗಿ ರೈಲ್ವೆ ಇಳಿದು ಗುಡ್ಡದಾಗ ನಡ್ಕೋತ ಹೋಗಿ ಅವ ಇವ ಬಂದಿದ್ರೆ ಪಶ್ಚಿಮ ಬಂಗಾಳ ಚೀಫ್ ಸೆಕ್ರೆಟರಿ, ಏನೋ ಹೈಟ್ ಎಟ್ಟು ಮಾಡ್ಯಾರ ಕರ್ನಾಟಕದವ್ರು ಆಲ್ಮಟ್ಟಿ ನೋಡ್ಲಕ್. ಅವಾಗ ನಾವು ರಾತ್ರಿ ಬೆಳತನ ಹೋಗಿರಿ ಎಲ್ರಿ ಆಲಮಟ್ಟಿ ಗುಡ್ಡದಾಗ ಕಲ್ಲಾಗ ಮುಂಜಾನೆ ಬ್ಲ್ಯಾಕ್ ಫ್ಲಾಗ್ ಕೂಡ ಒಟ್ಟು ಹಾರಿಸೋದಿತ್ತು. ನಮ್ಮ ಬಿಜಾಪುರ ಎಸ್ ಪಿ ಅಂತ ಚಾಲೆಂಜ್ ಮಾಡಿದ್ದ, ಒಂದು ಪಾರಿವಾಳ ಸಹಿತ ಹಾರ್ಲಾರ್ದಂಗ್ ಮಾಡಿ ಆಲ್ಮಟ್ಟಿ ಒಳಗ ಅಟ್ಟ ಟೈಟ್ ಇಟ್ಟಿನ ಸೆಕ್ಯೂರಿಟಿ ಐತೆ. ನಾವು ಬಿಜಾಪುರ ರೈಲ್ವೆ ಸ್ಟೇಷನ್ ಹೋದ್ವಿ, ಅಲ್ಲಿ ಪೊಲೀಸರು ಇದ್ರು. ಇಲ್ಲ ಆಗುದಿಲ್ಲ ಅಂತ ಮುಂದೆ ತೆಲಿಗೆ ತಂದು ಬರ್ತೈತೆ. ರಾತ್ರಿ ಒಂದೂರಿಗೆ ಆ ಟ್ರೈನ್ ಹಿಡಿದು ಆಲ್ಮಟ್ಟಿಗೆ ಇಳಿದು ಅಲ್ಲಿಗೆ ಮೂರು ಕಿಲೋಮೀಟರ್ ನಡ್ಕೊತ ಹೋದ್ವಿ. ಮುಂಜಾನೆ ಪೊಲೀಸರೇನ ಹಂಗ ಅಲ್ತಿ ಕೊಲಕತ್ತಿದ್ರು, ಜಳಕ ಮಾಡ್ಲಕತ್ತಿದ್ರು. ಅವ್ರು ನಮ್ಗೆ ನೋಡಿದ್ರು. ಅವ್ರು ನೋಡಿ ಹಂಗದ ಅವ್ರಿಗೂ ಬೇಕಾ, ಅವ್ರಿಗೂ ಅಭಿಮಾನಿ ತೊಳಗ ಮಾಡ್ಲತ್ತ ಹೋಗಿ ಜಂಡ ಇದು ಮಾಡ್ತೀವಿ ನಾವು. ಗೋಶಾಲ ತಳಿ ಬಾಬು ಬಂದಿದ್ದ ಯಾರೋ ಆಲ್ಮಟ್ಟಿ ಹತ್ರಕ್ಕೆ. ಹಂಗ ಕೆಲವೊಂದು ಕಾರ್ಯತಂತ್ರಗಳನ್ನ ನೀವು ಒಳಗಿಂದ ಮಾಡ್ಕೊಳಪ್ಪ, ಹೆಂಗ್ ಮಾಡ್ಬೇಕು ಅನ್ನೋದು ಶಾಸಕರುಗಳಿಗೂ ಅವ್ರು ಹೇಳ್ದಂಗ ಅದನ್ನ ಮಾಡ್ರಿ. ಎಲ್ಲಾರು ನಮ್ ಜೋಡ ನಾವು ಸಿ ಸಿ ಪಾಟೀಲ್ ನೇತೃತ್ವ ತಗೋತೀವಿ. ಎಲ್ಲ ಎಮ್ ಎಲ್ ಎಗಳು ಬರ್ಲಿ, ಅವ್ರೆಲ್ಲಾರು ಬಾಣಿ ಕರ್ಮಿ ಅಂತ ನೋಡೋಣ ಸದನ ಹೆಂಗ್ ನಡೆಸ್ತಾರ. ನಾವು ಆ ಕಡೆ ಮಾಡ್ತೀವಿ, ನೀವು ಈ ಕಡೆ ಮಾಡ್ರಿ ತಿಳ್ಕೊಂಡು ನಾನು ಯಾರು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.